ಪದೇ ಪದೇ ಅಪಮಾನ ಮಾಡ್ತಾ ಇದ್ದಾರೆ ಸಚಿವರು.
ಇದು ಗಂಭೀರವಾದ ವಿಚಾರ.
ಹ್ಮ್
ರೈತರನ್ನ ತಡವಿದರೆ, ರೈತರ ಮೇಲೆ ಮಾತಾಡೋದ್ರಿಂದಾಗಲಿ ದೌರ್ಜನ್ಯದ ಕೆಲಸವನ್ನು ಮಾಡಿದರೆ ಯಾರಿಗೂ ಉಳಿಗಾಲ ಇಲ್ಲ ಅನ್ನೋದು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಆಗಿನ ಕಾಂಗ್ರೆಸ್ ಸರ್ಕಾರ ರೈತರ ಮೇಲೆ ಗುಂಡೂರಾಯರ ಸರ್ಕಾರ ಗುಂಡೇಟು ಕೊಟ್ಟಿರೋ ಪರಿಣಾಮವಾಗಿ ಎಲ್ಲ ಕಾಂಗ್ರೆಸ್ಗರನ್ನ ಮನುಷ್ಯ ಮನೆಗೆ ಕಳಿಸಿರ್ತಕ್ಕಂಥದ್ದು ಕರ್ನಾಟಕದ ಇತಿಹಾಸ.
ಹ್ಮ್ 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 ಹ್ಮ್
ಇತಿಹಾಸದಿಂದ ಪಾಠ ಕಲಿಬೇಕಾಗಿತ್ತು ಈ ಕಾಂಗ್ರೆಸ್ಸಿಗರು. ಶಿವಾನಂದ ಪಾಟೀಲ್ ಅಂತಕ್ಕಂಥ ಒಬ್ಬ ಮಂತ್ರಿ ರೈತರ ಮನೆಗೆ ಹುಟ್ಟಿದ ಕೂಡ ರೈತ ಪ್ರಜ್ಞೆ ಬರಲ್ಲ ಇವರಿಗೆ.
ಹ್ಮ್ ಹ್ಮ್
ಯಾಕಂದ್ರೆ ರಾಜಕೀಯ ಅಧಿಕಾರದ ದಾಹ ಬಂದ ಮೇಲೆ ಎಲ್ಲ ಪ್ರಜ್ಞೆ ಹೊರಟೋಗ್ಬಿಡ್ತೈತಿ.
ಹ್ಮ್
ಹಿಂದೆ ಐದು ಲಕ್ಷ ರೂಪಾಯಿ ಪರಿಹಾರ ಮಾಡಿದ ಮೇಲೇ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂತಾರಂತಕ್ಕಂಥ ಒಂದು ರೈತ ವಿರೋಧಿಯಾದ ಹೇಳಿಕೆಯಿಂದ ಸ್ಟಾರ್ಟ್ ಆಗಿ ಪಿ ಸಾಯಿನಾಥ್ ಅವ್ರು ಹೇಳ್ತಾರೆ, ಬರಗಾಲ ಅಂದ್ರೆ ಎಲ್ಲರಿಗೂ ಇಷ್ಟ ಅಂತ ಒಂದು ದೊಡ್ಡ ಬುಕ್ಕನ್ನೇ ಬರ್ತಾರೆ ಅವರು.
ಹ್ಮ್
ಯಾರ್ಯಾರಿಗಿಷ್ಟ? ಪಕ್ಕ ರಾಜಕಾರಣಿಗಳಿಗೆ ಇಷ್ಟ, ಕಮಿಷನ್ ಹೊಡ್ಯಾಕ.
ಹ್ಮ್
ಪಕ್ಕ ಅಧಿಕಾರಿಗಳಿಗೆ ಇಷ್ಟ,
ಹ್ಮ್
ಪಕ್ಕ ಲಂಚಕೋರರಿಗೆ, ಮಧ್ಯಸ್ಥ ಮಾಡ್ತಕ್ಕಂಥವ್ರಿಗೆ, ಸಾಲ ಕೊಡೋರಿಗೆ, ಬಡ್ಡಿ ಏರ್ಸರಿಗೆ ಇಷ್ಟ.
ಹ್ಮ್
ರೈತರಿಗೆ ಎಂದೂ ಇಷ್ಟ ಇಲ್ಲ ಅಂತಕ್ಕಂಥದ್ದನ್ನ ಪಿ ಸಾಯಿನಾಥ ಇಡೀ ಭಾರತ ದೇಶದ ರೈತರ ಸ್ಥಿತಿಗತಿ ಬಗ್ಗೆ ಬರೀತಾರೆ.
ಹ್ಮ್
ಅಂದ್ರೆ ಇಷ್ಟ ಅನ್ನೋದು ಇವ್ರ ಬಾಯಲ್ಲಿ ಬಂತಂದ್ರೆ ಇವ್ರು ಯಾವ ವರ್ಗಕ್ಕೆ ಸೇರಿ ಅಂತ ನೀವು ಲೆಕ್ಕ ಮಾಡ್ಕೋಬೇಕು.
ಹ್ಮ್
ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಒಂದು ಎಚ್ಚರಿಕೆ ಕೊಡ್ತೀನಿ ಈ ಸಂದರ್ಭದಲ್ಲಿ. ಇಂಥ ಅಯೋಗ್ಯರನ್ನ, ಇಂಥ ಅವಿವೇಕಿಗಳನ್ನು ನೀವು ನಿಮ್ಮ ಮಂತ್ರಿಮಂಡಲದಲ್ಲಿ ಇಟ್ಕೊಂಡ್ರೆ ರೈತ ಸಮುದಾಯ ಸಹಿಸಕ್ಕೆ ಸಾಧ್ಯ ಇಲ್ಲ. ಮತ್ತೆ ಆ ಪರಿಣಾಮ ವಾಪಸ್ ಬರ್ತೈತೆ, ಹುಷಾರಿ, ಸರ್ಕಾರಗಳು ಉರುಳೋಗ್ತವು. ಅಂಥದೇ ಪರಿಸ್ಥಿತಿ ಮೊನ್ನೆ ನವೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ಒಂದು ವರ್ಷ ಆಯಿತು.
ಹ್ಮ್
ದೊಡ್ಡ ಹೋರಾಟವನ್ನು ಡೆಲ್ಲಿಯಲ್ಲಿ ಸಂಘಟಿಸಿದ್ವಿ.
ಹ್ಮ್
ಈಗೇನು ಮಾತಾಡಿದ್ರಲ್ಲ ಬಿ ಜೆ ಪಿಯ ನಮ್ಮ ನಾಯಕರುಗಳು, ಎಲ್ಲಿ ಹೋಗಿದ್ರು ಇವ್ರ ಧ್ವನಿಗಳು?
ಹ್ಮ್ ಹ್ಮ್
ನಾನು ಅದಕ್ಕೆ ಅದಕ್ಕೆ ಹೋಲಿಕೆ ಮಾಡ್ತಾ ಇಲ್ಲ. ರೈತರ ವಿಚಾರದಲ್ಲಿ ನಿಮ್ಮ ಅವತ್ತಿನ ರೈತರ ಮಕ್ಕಳಾಗಿರಲಿಲ್ಲ ನೀವು.
ಹ್ಮ್
ಅದು ವಿಜಯೇಂದ್ರ ಆಗಿರ್ಬೋದು, ಅಶ್ವಥ್ ನಾರಾಯಣ ಆಗಿರ್ಬೋದು, ಸಿ ಟಿ ರವಿ ಇರ್ಬೋದು, ಈಗ ಯಡಿಯೂರಪ್ಪ ಇರ್ಬೋದು, ಇನ್ನಿತರೆ ವರ್ಗದ ಎಲ್ಲ ಜನರು ಇರ್ಬೋದು, ಇಲ್ಲಿ ಕುಂತಿರ್ತಕ್ಕಂಥ ವಕ್ತಾರನು ಇರ್ಬೋದು. ನನ್ನ ಪ್ರಶ್ನೆ ಇಷ್ಟೇ, ಹದಿಮೂರು ತಿಂಗಳ ಕಾಲ ದೀರ್ಘವಾದ ಮೂರು ಕಾನೂನುಗಳ ವಿರುದ್ಧ ಹೋರಾಟ ಮಾಡಿದ್ರಲ್ಲ, ಏಳ್ನೂರ ಇಪ್ಪತ್ತು ಜನರನ್ನ ಬಲಿ ತಗೊಂಡ್ರಲ್ಲ, ಹೋರಾಟ ಮಾಡಬಾರ್ದಂತೇಳಿ ರಸ್ತೆಗಳಿಗೆ ಮೊಳೆ ಜಡಿದ್ರಲ್ಲ, ಜಲಪಿರಂಗಿ ಹೊಡೆದ್ರಲ್ಲ, ಕೊನೆಗೆ ಏನ್ ಮಾತು, ನರೇಂದ್ರ ಮೋದಿಯವರೇ ಬಂದು ಹೋರಾಟ ವಾಪಸ್ ತಕ್ಕಡ್ರಿ ಅಂತ ಹೇಳಿದ್ರಿ.
ಹ್ಮ್
ಇಲ್ಲ ಇಲ್ಲ, ನೀವು ಬರೆದು ಕೊಡ್ಬೇಕು, ನಿಮ್ಮ ಮೇಲೆ ನಂಬಿಕಿಲ್ಲ ಅಂತಕ್ಕಂಥ ಮಾತನ್ನ ಅಲ್ಲಿಗೆ ಸಂಯುಕ್ತ ಕಿಸಾನ್ ಮೋರ್ಚಾ ಹೇಳಿದ ಮೇಲೆ ಬರೆದು ಕೊಟ್ರು. ಸದನದಲ್ಲಿ ಇದನ್ನು ಮಾಡೇ ತೀರ್ತೀವಂತ. ಒಂದು ವರ್ಷ ಕಳೀತು ಸ್ವಾಮಿ, ನವೆಂಬರ್ ಇಪ್ಪತ್ತಾರಕ್ಕೆ ಒಂದು ವರ್ಷ ಕಳೀತು, ಯಾವ ಸುದ್ದಿನೂ ಇಲ್ಲ.
ಹ್ಮ್
ಹಿಂಗ ರೈತರನ್ನ ಪ್ರಾಣ ತಗೊಂಡಿರ್ತಕ್ಕಂಥರಾಗಲಿ, ರೈತ ಸಮುದಾಯವನ್ನು ಹೇಯವಾಗಿ ಟೀಕೆ ಮಾಡಿರ್ತಕ್ಕಂಥರಾಗಲಿ, ಅಥವಾ ರೈತ ಸಮುದಾಯದ ಮೇಲೆ ಗುಂಡೇಟಾಗಿರ್ತಕ್ಕಂಥರಾಗಲಿ, ಇಂಥರ ಜೊತೆಗೆ ಯಾರೇ ಇವತ್ತು ಸೇ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಜೆ ಡಿ ಎಸ್ನರಿಗೂ ನನ್ನ ಪ್ರಶ್ನೆ ಐತಿ. ಯಾಕಂದ್ರೆ ನಿಮ್ಮ ರಾಜಕೀಯ ಪಕ್ಷ ನಿಮ್ಮ ರಾಜಕೀಯ ಪಕ್ಷ ನಿಮ್ಮ ರಾಜಕಾರಣ ಮಾಡ್ರಿ, ಆದ್ರೆ ರೈತರ ಇವತ್ತು ರೈತರ ಕನಿಷ್ಠ ರೈತರ ಪಕ್ಷ ಅಂತಕ್ಕಂಥದ್ದಿತ್ತು.
ಹ್ಮ್ ಹ್ಮ್ ಹ್ಮ್
ಇಡೀ ರೈತರನ್ನ ಸರ್ವನಾಶ ಮಾಡಿದ್ರ ಜೊತೆ ಚುನಾವಣೆ ಸಂದರ್ಭದಲ್ಲಿ ಕೈ ಜೋಡಿಸಿ ಅದರ ಒಂದು ಪಾರ್ಟ್ ಆಗಿದ್ದೀರಿ, ನೀವು ಉತ್ತರದಾಯಕ ಆಗ್ತೀರಿ.
ಹ್ಮ್ ಹ್ಮ್
ಇವತ್ತೊಂದು ಬಾಯಲ್ಲಿ ಹೇಳಿದನ ಬೆನ್ನಿಗೆ ಮೂಲ, ತಪ್ಪಿದ್ದಲ್ಲ ಶಿಕ್ಷೆ.
ಹ್ಮ್
ಇವರ ಅಧಿಕಾರದಾಗಿದ್ದಾರೆ, ಕೇಂದ್ರದ ಅಧಿಕಾರ ಹೈಯೆಸ್ಟ್ ನಮ್ಮ ಭಾರತ ದೇಶದ ರೈತರ ಉತ್ಪಾದನೆ ಯಾವಾಗ ಎಕ್ಸ್ಚೇಂಜ್ ಆಗ್ತತೋ ಜಿ ಎಸ್ ಟಿ ಹೆಚ್ಚು ಪ್ರಮಾಣ ಬೆಳೆಯೋದು ರೈತರಿಂದ.
ಹ್ಮ್
ಇವತ್ತು ಎಪ್ಪತ್ತೇಳು ಸಕ್ಕರೆ ಕಾರ್ಖಾನೆಗಳು ಕರ್ನಾಟಕದಲ್ಲಿ, ಎಪ್ಪತ್ತೆರಡು ಸಕ್ಕರೆ ಕಾರ್ಖಾನೆಗಳು ಸಂಪೂರ್ಣವಾಗಿ ಉತ್ತರ ಕರ್ನಾಟಕದ ರೈತರಲ್ಲಿ ಇರೋದು.
ಹ್ಮ್
ಇನ್ನೂ ಒಂದೊಂದು ಹೊಸ ಅಪ್ಲಿಕೇಶನ್ ಬೆಳಗಾವಿ ಜಿಲ್ಲೆಯಲ್ಲಿ ಹಾಕಿದಾರೆ, ನಮಗೆ ಕಾರ್ಖಾನೆಗಳು ಬೇಕು ಅಂತ.
ಹ್ಮ್ ಹ್ಮ್
ಹೆಚ್ಚು ಸಕ್ಕರೆ ಉತ್ಪಾದನೆ ಮಾಡ್ತಕ್ಕಂಥ ಏನಾಯ್ತು ಅದು political decide. The Maharashtra best example.
ಹ್ಮ್
ಸಕ್ಕರೆ ಲಾಭಿನೇ ತೀರ್ಮಾನ ಮಾಡೋದು ಮಹಾರಾಷ್ಟ್ರದಲ್ಲಿ ಸರ್ಕಾರವನ್ನ.
ಹ್ಮ್
ಅಂತ ಉತ್ಪಾದಕ ರೈತರು, ಅದರಿಂದ ಉಪೋತ್ಪಾದನೆಗಳು, ಅದರಿಂದ ಕೊಡುಕೊಳ್ಳುಗಳು, ಎಷ್ಟು ಟ್ಯಾಕ್ಸ್, ಟ್ಯಾಕ್ಸ್ನಿಂದ ತಾನೇ ಸರ್ಕಾರ ನಡೆಯೋದು.
ಹ್ಮ್ ಹ್ಮ್ ಬರಗಾಲ ಬರಲಿ ಅಂತ ಕೇಳ್ಕತ್ತಾರಂತೆ ರೈತರು.
ನಾನ್ ಸೆನ್ಸ್, ನಾನ್ ಸೆನ್ಸ್ ಅದು.
ಹ್ಮ್ ಹ್ಮ್
ಬರಗಾಲ ಬರಲಿ ಅಂತ ಯಾರು ಕೇಳ್ತಾರೆ?
ಹ್ಮ್
ಇಡೀ ಸಮಸ್ತ ಜನತೆ ಸುಖವಾಗಿರ್ಲಿ ಅಂತೇಳಿ ಅನ್ನ ಬೆಳೀತಕ್ಕಂಥ ರೈತರು ಮಾರ್ಕೆಟನ್ನು ನೋಡೋದಿಲ್ಲ, ಮಳೆನೂ ನೋಡೋದಿಲ್ಲ, ಬಿಸಿಲು ನೋಡೋದಿಲ್ಲ.
ಹ್ಮ್
ಎಲ್ಲಿ ಮೋಸ ಆಗುತ್ತೆ, ಪ್ರತಿ ಸಾರಿನೂ ಮೋಸ ಆಗುತ್ತೆ.
ಹ್ಮ್
ಕರ್ನಾಟಕದಲ್ಲಿ ನೂರ ಇಪ್ಪತ್ತ್ಮೂರು ಬೆಳೆಗಳನ್ನು ಬೆಳಿತೀವಿ ನಾವು, ಸಾಸಿವೆ ಜೀರಿಗೆಯಿಂದ ಸ್ಟಾರ್ಟ್ ಮಾಡಿ.
ಹ್ಮ್
ಅತಿ ಹೆಚ್ಚು ಕಬ್ಬು ಉತ್ಪಾದಕರು, ಭತ್ತ ಉತ್ಪಾದಕರು ನಾವು.
ನಿಜವಾದ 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 ರೈತರ ಬಾಯಲ್ಲಿ ಮಾತು ಬರಲ್ಲ ಅನ್ಕೋತೀನಿ ನಾನು.
ಮತ್ತೆ ಹಾ ಯಾವ ನಾನ್ಸೆನ್ಸ್ ಅದು.
ಯಾಕಂದ್ರೆ ಅವ್ರಿಗೆ ಗೊತ್ತು ನಿಜವಾದ ರೈತನಿಗಾದ್ರೆ ತಾವು ತಾವು ಏನು ಅನ್ನೋದು ಗೊತ್ತಿದೆ.
ಹೌದು, ಸಹಿಸಲಿಕ್ಕೆ ಸಾಧ್ಯ ಇಲ್ಲ.
Yes sir, ಎಸ್.
ಯಾರೇ ರಾಜಕಾರಣಿಗಳಾಗಿರಲಿ, ಅದು ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಜೆ ಡಿ ಎಸ್ ಇರಲಿ, ಹುಷಾರ್.
ಹ್ಮ್
ಕೃಷಿಯನ್ನ ಮರೆತ್ರೆ ಇವತ್ತೇನೋ ಒಂದು ಬಂದ್ಬಿಡ್ತು ಅಂತೇಳಿ ಇದ್ರ ಮೇಲೆ ಮಾತಾಡ್ತಕ್ಕಂಥದ್ದಲ್ಲ.
ಹ್ಮ್
ಮೂಲವಾಗಿ ಕೃಷಿ ಬಗ್ಗೆ, ಕೃಷಿ ಯೋಜನೆಗಳ ಬಗ್ಗೆ, ರೈತರ ರಕ್ಷಣೆ ಬಗ್ಗೆ ಸರಿಯಾದ ಕಾರ್ಯಕ್ರಮ ರೂಪಿಸಿದ್ರೆ ಉಳಿತೀರಿ, ಹುಷಾರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಶಿವನಗೌಡ ಪಾಟೀಲ್ರಿಗೆ ಹೇಳ್ತೀನಿ, ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗೆ ಹೇಳ್ತೀನಿ.
ಎಸ್ ಸರ್, ಹೌದು, ಅಧಿಕಾರ, ಹೌದು, ಅಧಿಕಾರ.
The same time ಎರಡು ರಾಜಕೀಯ ಪಕ್ಷಗಳಿಗೆ ಕೂಡ ನಾನು ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಎಸ್.